ಹಾಯ್ ವಿವರ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೀನಾ ತಮ್ಮ ತಾಯಿ ಮನೆಗೆ ಬರ್ತಾರೆ. ಬಂದು ಮಂಜು ಎಲ್ಲಮ್ಮ ಕಾಲೇಜ್ಗೆ ಹೋಗಿದ್ದಾನಾ ಅಂತ ಕೇಳ್ತಾರೆ. ಹೋಗಿರಬೇಕು ಕಣೆ ಅಂತ ಅವ್ರ ತಾಯಿ ಹೇಳ್ತಾರೆ. ಯಾಕಮ್ಮ ಅನುಮಾನದಲ್ಲಿ ಹೇಳ್ತಾ ಇದೆಯಾ ಅಂತ ಹೇಳಿಬಿಟ್ಟು ಮೀನವರು ಕೇಳ್ತಾರೆ. ಅದೇನೋ ಗ್ರೂಪ್ ಸ್ಟಡೀಸ್ ಅಂತ ಹೋಗ್ತಾ ಇರ್ತಾನೆ ಕಣೆ, ಅವ್ನು ಬರೋದು ಟೈಮಿಂಗ್ಸೇ ಇಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಬೇರೆ ಏನೋ ಅಭ್ಯಾಸ ಇರಬೇಕು ಕಣೆ ಅಂತ ಹೇಳಿಬಿಟ್ಟು ಅವ್ರ ತಾಯಿ ಹೇಳ್ತಾರೆ. ನೋಡ್ತಾ ಇರು, ನಮ್ಮ ಮಂಜ ಫಸ್ಟ್ ಕ್ಲಾಸ್ನಲ್ಲಿ ಬರ್ತಾನೆ ಅಂತ ಹೇಳಿಬಿಟ್ಟು ಅವ್ರ ತಾಯಿ ಹೇಳ್ತಾರೆ. ಹಾಗಾದರೆ ನನಗೂ ಸಂತೋಷನೇ ಕಣೆ ಅಂತ ಹೇಳಿಬಿಟ್ಟು ಅವ್ರ ತಾಯಿ ಹೇಳ್ತಾ ಇರ್ತಾರೆ. ನಿನ್ನೆ ಬಟ್ಟೆ ಒಗಿತಿರ್ಬೇಕಾದ್ರೆ ಅವನ ಜೇಬಿಂದ ಸಿಗರೇಟ್ ಸಿಕ್ತು ಕಣೆ ಅಂತ ಹೇಳಿಬಿಟ್ಟು ಅವ್ರ ತಾಯಿ ಹೇಳ್ತಾರೆ. ಹೌದಾ, ಅವ್ನು ಸಿಗರೇಟ್ ಸೇದೋದು ಕಲ್ತಿದ್ದಾನಾ ಅಂತ ಹೇಳಿಬಿಟ್ಟು ಮೀನಾ ಅವರು ಹೇಳ್ತಾರೆ. ಹೌದು ಕಣೆ, ನಾನು ಮೊನ್ನೆ ಯಾಕೋ ಸಿಗರೇಟ್ ಸೇದ್ತಾ ಇದೆಯಾ, ನಿನ್ನ ಜೇಬಲ್ಲಿ ಸಿಗರೇಟ್ ಸಿಕ್ತು ಅಂತ ಹೇಳಿದ್ದಕ್ಕೆ ಮನೆಯಿಂದ ಹೊರಗಡೆನೇ ಹೋಗ್ಬಿಟ್ಟ ಕಣೆ ಅಂತ ಹೇಳಿಬಿಟ್ಟು ಅವ್ರ ತಾಯಿ ಹೇಳ್ತಾ ಇರ್ತಾರೆ. ನೀನು ಒಂದು ಸತಿ ಮಂಜು ಹತ್ರ ಮಾತಾಡೆ ಅಂತ ಹೇಳಿಬಿಟ್ಟು ಅವ್ರ ತಾಯಿ ಹೇಳ್ತಾರೆ. ಅಲ್ಲಮ್ಮ, ಇದು ಮಂಜು ಹತ್ರ ಮಾತಾಡಿದ್ರೆ ಆಗಲ್ಲಮ್ಮ, ಇದು ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಿದ್ರೇ ಸರಿ ಅಂತ ಹೇಳಿಬಿಟ್ಟು ಮೀನಾ ಅವರು ಅವ್ರ ತಾಯಿ ಹತ್ರ ಹೇಳ್ತಾರೆ. ನೀನೇನು ಯೋಚನೆ ಮಾಡಬೇಡಮ್ಮ, ಇದ್ರ ಬಗ್ಗೆ ನಾನು ನೋಡ್ಕೊತೀನಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಮೀನಾ ಅವರು ಹೊರಟೋಗ್ತಾರೆ. ಆಗ ರೋಹಿಣಿಯ ಮೊದಲನೇ ಗಂಡನ ನೋಡೋದಕ್ಕೆ ಅಂತ ರೋಹಿಣಿ ಮತ್ತು ಅವ್ರ ಫ್ರೆಂಡ್ ಬರ್ತಾರೆ. ಅಲ್ಲಿ ರೋಹಿಣಿಯ ಮೊದಲನೇ ಗಂಡ ನಿಂತಿರ್ತಾರೆ. ಆವಾಗ ಅವ್ರ ಫ್ರೆಂಡ್ ಹೇಳ್ತಾರೆ, ಇಲ್ಲೇ ಇದ್ದಾನೆ ಕಣೆ ಅಂತಂದಾಗ ಹೋಗ್ಬಿಟ್ಟು ಅಲ್ಲಿ ಇಬ್ಬರು ಬಾ ಕಲ್ಯಾಣಿ <clears throat> ಬಾ, ದುಡ್ಡು ತೊಗೊಂಡು ಮಹಾಲಕ್ಷ್ಮಿ ಬರ್ತೀಯಾ ಅಂತಂದರೆ ಈ ಮೂದೇವಿನ ಕರ್ಕೊಂಡು ಬಂದಿದ್ಯಾ ಅಂತ ಹೇಳಿಬಿಟ್ಟು ಅವ್ನು ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾರೆ, ಇಷ್ಟು ದಿವಸ ನನಗೆ ತೊಂದರೆ ಕೊಟ್ಟಿದ್ದು ಸಾಕು, ಇವಾಗ ನನ್ನ ಮಗನಿಗೆ ನೋಡೋಕೆ ಹೋಗಿದ್ಯಾ ಅಂತ ಹೇಳಿಬಿಟ್ಟು ರೋಹಿಣಿ ಹೇಳ್ತಾರೆ. ಆಗ ಅವನು ಕೂಲ್ ಕೂಲ್, ಎಲ್ಲರಿಗೂ ಕೋಳಿ ಎಲ್ಲಿವರೆಗೂ ಕೋಳಿ ನನ್ನ ಮಾತು ಕೇಳುತ್ತೋ ಅಲ್ಲಿವರೆಗೂ ನಾನು ಮೊಟ್ಟೆ ವಿಷಯಕ್ಕೆ ಹೋಗಲ್ಲ, ನನ್ನ ಮಗನ ವಿಷಯಕ್ಕೆ ಏನಾದರೂ ಬಂದರೆ ನಿನ್ನ ಕೊಲೆ ಮಾಡೋಕ್ಕೂ ಹೇಸಲ್ಲ ನಾನು ಅಂತ ಹೇಳಿಬಿಟ್ಟು ರೋಹಿಣಿ ಹೇಳ್ತಾರೆ. ಓಹೋಹೋ, ತಾಯಿ ಪ್ರೀತಿ ಉಕ್ಕಿ ಹರಿತಾ ಇದೆ ಅನಿಸುತ್ತೆ ಅಂತ ಹೇಳಿಬಿಟ್ಟು ಅವನು ಹೇಳ್ತಾನೆ. ನನಗೂ ಹೆಂಡತಿ ಮಕ್ಕಳಿದ್ರು, ನೀನು ಅವರಿಂದ ನನ್ನ ದೂರ ಮಾಡಿದೆ ಅಂತ ಹೇಳಿಬಿಟ್ಟು ಅವನು ಹೇಳ್ತಾನೆ. ಅದಕ್ಕೆ ಕಾರಣ ಇದಲ್ಲ, ನಿನ್ನ ಜೊಲ್ಲು ಬುದ್ಧಿಯಿಂದ ನೀನು ದೂರ ಮಾಡ್ಕೊಂಡಿದೀಯಾ. ಓಕೆ ಹೋಗಲಿ, ತಿಂಗಳ ತಿಂಗಳ ಭಿಕ್ಷೆ ಬಂದು ಬೀಳ್ತಾ ಇದೆ ತಾನೇ ನಿನಗೆ, ಇನ್ನು ಏನು ನಿಂದು ಅಂತ ಹೇಳಿಬಿಟ್ಟು ರೋಹಿಣಿ ಫ್ರೆಂಡ್ ಅವನಿಗೆ ಕೇಳ್ತಾರೆ. ಆಗ ನಿಮಗೆ ಒಂದು ಆಫರ್ ಕೊಡ್ತೀನಿ ನಾನು, ಜೈಲಿಗೆ ಹೋಗಿ ಬಂದ ಮೇಲೆ ನನಗೆ ಯಾರೂ ಕೆಲಸ ಕೊಡ್ತಾ ಇಲ್ಲ, ಅದಕ್ಕೆ ನನಗೆ 30 ಲಕ್ಷ ಕೊಡು ಅಷ್ಟೇ ಸಾಕು ಅಂತ ಅವನು ಕೇಳ್ತಾನೆ. ನೀನು ತುಂಬ ಬುದ್ಧಿವಂತೆ, ನಿನ್ನ ಗಂಡ ದೊಡ್ಡ ಬಿಸ್ನೆಸ್ ಮ್ಯಾನ್, ಏನು ಮಾಡ್ತೀಯಾ ನನಗೆ ಗೊತ್ತಿಲ್ಲ, ನನಗೆ 30 ಲಕ್ಷ ಬೇಕು ಅಷ್ಟೇ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಏ ನಾಯಿ, ನನ್ನ ಶೋರೂಮಿಂದ ತೊಗೊಂಡು ಹೋಗಿರೋ ಐಟಮ್ಗೆ ಇನ್ನೂ ನಾನು ದುಡ್ಡು ಕಟ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಅವಳು ರೋಹಿಣಿ ಹೇಳ್ತಾ ಇರ್ತಾರೆ. ಒಂದು ವರ್ಷದಿಂದ ಒಬ್ಬರನ್ನ ಮೋಸ ಮಾಡ್ತಿರೋ ನಿನಗೆ ಈ ದುಡ್ಡು ಅರೇಂಜ್ ಮಾಡೋದೇನು ದೊಡ್ಡದೇನಲ್ಲ ಅಂತ ಹೇಳಿಬಿಟ್ಟು ಅವನು ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಆಗ ರೋಹಿಣಿ ಹೇಳ್ತಾರೆ, ನಾವು ಕಾಗೆ ಸುಬ್ಬನ ಹತ್ರನೇ ಹೋಗ್ಬಿಟ್ಟು ಮೀಟ್ ಮಾಡಬೇಕು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆಗ ರೌಡಿಗಳು ಮಾತಾಡ್ತಾ ಇರ್ತಾರೆ, ಮಂಜ ಇದ್ದಿದ್ರೆ ಲೆಕ್ಕ ಕರೆಕ್ಟಾಗಿ ನೋಡ್ಕೊತಾ ಇದ್ದ, ಇವಾಗ ಲೆಕ್ಕನೇ ಸರಿಯಾಗಿ ಸಿಗ್ತಾ ಇಲ್ಲ ಕಣ್ರು ಅಂತ ಹೇಳಿಬಿಟ್ಟು ಮಾತಾಡ್ಕೊತಾ ಇರ್ತಾರೆ. ಆವಾಗ ಇವಾಗಲೇ ಕಾಲ್ ಮಾಡಿ ಕರೀರೋ ಅವನಿಗೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾನೆ. ಆಗ ಅಲ್ಲಿಗೆ ಮೀನಾ ಅವ್ರು ಬಂದುಬಿಟ್ಟು, ಯಾಕೆ ಅವನಿಗೆ ಇನ್ನಷ್ಟು ಹಾಳು ಮಾಡೋದಕ್ಕ ಅಂತ ಹೇಳಿಬಿಟ್ಟು ಕೇಳ್ತಾರೆ. ಆಗ ರೌಡಿ ಬಾ ಅಕ್ಕ ಬಾ ಅಕ್ಕ ಕೂತ್ಕೋ ಅಂತ ಹೇಳ್ತಾನೆ. ನಾನು ಮಂಜು ಫ್ರೆಂಡ್ಸ್ ಅಂತ ರೌಡಿ ಹೇಳ್ತಾನೆ. ಆಗ ನಿನ್ನಂಥ ಫ್ರೆಂಡ್ಸ್ ಸಹವಾಸ ಮಾಡಿರೋದಕ್ಕೆ ಕಣೋ ಅವ್ನು ಹಾಳಾಗೋಗಿರೋದು ಅಂತ ಹೇಳಿಬಿಟ್ಟು ಮೀನಾ ಅವರು ಹೇಳ್ತಾರೆ. ಇವಾಗ ಅವನು ಸಿಗರೇಟ್ ಸೇದೋದು ಕಲ್ತಿದ್ದಾನೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅವಾಗ ರೌಡಿ ಹೇಳ್ತಾನೆ, ನಾನೇನೋ ಅವ್ನ ಬಾಯಲ್ಲಿ ಸಿಗರೇಟ್ ಇಟ್ಬಿಟ್ಟು ಬೆಂಕಿ ಹಚ್ಚಿದ್ನಾ ಸೇದು ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾನೆ. ಇದನ್ನೆಲ್ಲ ಚೆನ್ನಾಗಿ ನನಗೆ ಹೇಳ್ತೀರಲ್ಲ ಅಂತ ಹೇಳ್ಬಿಟ್ಟು ರೌಡಿ ಹೇಳ್ತಾನೆ. ಅವನು ಹಾಳಾಗದೆ ಫ್ರೆಶ್ ಆಗಿರಬೇಕು ಅಂದರೆ ಡಬಲ್ ಡೋರರ್ ಫ್ರಿಜ್ಜಲ್ಲಿ ಕುಂದ್ರಸಕ ಅವನಿಗೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ ರೌಡಿ. ಆಗ ಮೀನಾ ಹೇಳ್ತಾರೆ, ಏ ಲೋಫರ್, ನಿನಗೆ ಮರ್ಯಾದೆ ಕೊಟ್ಟು ಹೇಳಿದರೆ ಅರ್ಥ ಆಗ್ತಾ ಇಲ್ಲ ಅಲ್ವಾ, ಚಪ್ಪಲಿ ತಗೊಂಡೆ ಹೊಡಿಯೋದು ಇವಾಗ ಅಂತ ಹೇಳ್ಬಿಟ್ಟು ಮೀನಾ ಅವರು ಹೇಳ್ತಾರೆ. ರೌಡಿ ಹೇಳ್ತಾನೆ, ಏಯ್ ಜಾಸ್ತಿ ಆಯಿತು ಕಣೆ ನಿಂದು, ಫ್ರೆಂಡ್ ಅಕ್ಕ ಅಂತ ಹೇಳ್ಬಿಟ್ಟು ಮರ್ಯಾದೆ ಕೊಡ್ತಾ ಇದ್ದೀನಿ ನಾನು ಅಂತ ಹೇಳ್ಬಿಟ್ಟು ರೌಡಿ ಹೇಳ್ತಾನೆ. ಏ ಹೋಗೆಲೇ ಹೋಗೆ ಆಚೆ ಕಾಡ್ಪಾಪ ಅಂತ ಹೇಳ್ಬಿಟ್ಟು ರೌಡಿ ಮೀನಾ ಅವ್ರಿಗೆ ಹೇಳ್ತಾನೆ. ನನಗೆ ಹೇಳ್ತೀಯೇನೋ ಅಂತ ಹೇಳಿದಾಗ, ಹೌದು ಕಣೆ ನಿನ್ನೆ ಹೇಳಿದ್ದು ಅಂತ ಹೇಳ್ಬಿಟ್ಟು ಮೀನಾ ಅವರು ರೌಡಿ ಮೇಲೆ ಕೈ ಮಾಡಕ್ಕೆ ಹೋಗ್ತಾರೆ. ಆಗ ರೌಡಿ ಮೀನಾ ಅವ್ರನ್ನ ಜೋರಾಗಿ ತಳ್ತಾನೆ. ಮೀನಾ ಅವ್ರ ತಲೆಗೆ ಏಟ್ ಬೀಳುತ್ತೆ. ಆಗ ಮೀನಾ ಅವ್ರು ಬಂದುಬಿಟ್ಟು ನಿನ್ನ ಕೊಂದು ಹಾಕ್ತೀನಿ ಕಣೋ ಅಂತ ಹೇಳ್ಬಿಟ್ಟು ಹತ್ರ ಬರ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ surya ಅವರು ಬರ್ತಾರೆ. ಏ ನನ್ನ ಮಗನೇ, ನನ್ನ ಹೆಂಡತಿ ಮೇಲೆ ಕೈ ಮಾಡ್ತೀಯೇನೋ ಅಂತ ಹೇಳಿಬಿಟ್ಟು surya ಅವರು ಕೂಡ ಅಲ್ಲಿಗೆ ಬಂದುಬಿಟ್ಟು ಸೂರ್ಯನಿಗೂ ಮತ್ತು ಆ ರೌಡಿಗಳಿಗೂ ಜಗಳ ಆಗುತ್ತೆ. ಅತ್ತೆ ನನಗೆ ಫೋನ್ ಮಾಡಿ ಹೇಳಿದರು, ಅದಕ್ಕೋಸ್ಕರ ನನಗೆ ವಿಷಯ ಗೊತ್ತಾಯಿತು, ಹಾಗಾಗಿ ನಾನು ಇಲ್ಲಿಗೆ ಬಂದೆ, ಕೊಚ್ಚೆ ಮೇಲೆ ಕಲ್ಲು ಹಾಕ್ತಿದೀಯಲ್ಲೇ ಅಂತ ಹೇಳಿಬಿಟ್ಟು ಮೀನಾ ಅವ್ರಿಗೆ surya ಅವರು ಹೇಳ್ತಾರೆ. ಮೀನಾ ಅವ್ರು ಹೇಳ್ತಾರೆ, ನನ್ನ ತಮ್ಮನ ವಿಷಯಕ್ಕೆ ಮಾತ್ರ ಬರಬೇಡ ನೀನು, ಹೇಳಿದ್ದೀನಿ ಮತ್ತೆ ಒಳ್ಳೆ ಚೆನ್ನಾಗಿರಲ್ಲ ಅಂತ ಹೇಳಿಬಿಟ್ಟು ಮೀನಾ ಅವರು ಮತ್ತು surya ಕೂಡ ಇಬ್ಬರು ಹಾಸ್ಪಿಟ್ಲಿಗೆ ಹೊರಡ್ತಾರೆ. ಆಗ ಗಾಡಿಯಿಂದ ಬಿದ್ದಿದ್ದು ಅಂತ ಹೇಳಿಬಿಟ್ಟು surya ಅವರು ಡಾಕ್ಟ್ರ್ ಹತ್ರ ಸುಳ್ಳು ಹೇಳ್ತಾರೆ. ಆಗ ತಲೆಗೆ ಸ್ವಲ್ಪ ಸ್ಕ್ಯಾನಿಂಗ್ ತೆಗಿಬೇಕು ಅಂತ ಡಾಕ್ಟ್ರು ಕೂಡ ಹಾಗೆ ಹೇಳಿಬಿಟ್ಟು ಹೋಗ್ತಾರೆ. ಅಷ್ಟರಲ್ಲಿ surya ಅವ್ರಿಗೆ ಅವರ ಅತ್ತೆಯಿಂದ ಫೋನ್ ಬರುತ್ತೆ. ಏನಪ್ಪ ಆಯಿತು ಅಂತ ಹೇಳ್ಬಿಟ್ಟು, ಇಲ್ಲ ಅತ್ತೆ ನೀವು ಫೋನ್ ಮಾಡಿ ನನಗೆ ಹೇಳಿದ್ದು ತುಂಬ ಒಳ್ಳೆ ಕೆಲಸ ಮಾಡಿದ್ರಿ, ಇಲ್ಲಿ ತುಂಬ ದೊಡ್ಡ ಮೀನಾ ತಲೆಗೆ ಏಟ್ ಬಿದ್ದು ನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಬಂದಿದ್ದೀನಿ ಅತ್ತೆ ಅಂತ ಹೇಳ್ಬಿಟ್ಟು surya ಅವರು ಅವ್ರ ಅತ್ತೆ ಹತ್ರ ಹೇಳ್ತಾ ಇರ್ತಾರೆ. ಆಗ ಮನೆಗೆ ಮಂಜು ಬರ್ತಾನೆ. ಬಂದುಬಿಟ್ಟು, ಯಾಕಮ್ಮ ಏನಾಯಿತು, ಯಾಕೆ ಅಳ್ತಾ ಇದೆಯಾ, ಯಾಕಮ್ಮ ಏನಾಯಿತು ಅಂತ ಕೇಳಿದಾಗ, ಆ ಸುಬ್ಬ ನಿಮ್ಮ ಅಕ್ಕನ ಹೊಡೆದ್ಬಿಟ್ಟಿದ್ದಾನಂತೆ ಕಣೋ, ತಲೆಗೆ ಏಟಾಗಿದೆ ಅಂತೆ, surya ಅವರು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದಾರಂತೆ ಅಂತ ಹೇಳ್ಬಿಟ್ಟು ಅವರ ತಾಯಿ ಮಂಜು ಹತ್ರ ಹೇಳ್ತಾ ಇರ್ತಾರೆ. ಆಗ ಮಂಜು ಸಿಟ್ಟು ಮಾಡಿಕೊಂಡು ಆ ರೌಡಿ ಸುಬ್ಬನ ಹತ್ರ ಹೋಗ್ಬಿಟ್ಟು, ನಮ್ಮ ಅಕ್ಕನ ಮೇಲೆ ಕೈ ಮಾಡೋ ಅಷ್ಟು ಧೈರ್ಯ ಏನೋ ನಿನಗೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ನಿಮ್ಮ ಭಾವ ಅಂದಿರೋದಕ್ಕೆ ನಾವು ಸುಮ್ಮನೆ ಬಿಟ್ಟಿದ್ದೀವಿ, ಇಲ್ಲ ಅಂದಿದ್ರೆ ಇತ್ತು ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾರೆ. ಆಗ ಅಲ್ಲ, ನಮ್ಮ ಭಾವ ಆಗಿರೋದಕ್ಕೆ ಇಷ್ಟಕ್ಕಾದರೂ ಬಿಟ್ಟಿದ್ದಾರೆ ನಿನಗೆ ಅಂತ ಹೇಳ್ಬಿಟ್ಟು ಮಂಜು ಹೇಳಿ, ನಾನು ಇದುವರೆಗೂ ನಿನ್ನನ್ನು ಯಾರ ಹತ್ರನೂ ಬಿಟ್ಕೊಟ್ಟಿರಲಿಲ್ಲ, ನೀನು ನಮ್ಮ ಅಕ್ಕನ ಹಾಸ್ಪಿಟ್ಲಿಗೆ ಸೇರಿರೋ ರೀತಿ ಮಾಡಿದ್ಯಾ ಅಲ್ವಾ ಅಂತ ಹೇಳ್ಬಿಟ್ಟು ಮಂಜು ಸಿಟ್ಟಾಗಿ ರೌಡಿಗೆ ಬೈದ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಆಗ ಮೀನಾ ಅವರ ಸ್ಕ್ಯಾನಿಂಗ್ ಬರುತ್ತೆ. ಬಂದಮೇಲೆ ಅದರಲ್ಲಿ ಏನೂ ಪ್ರಾಬ್ಲಮ್ ಇರೋದಿಲ್ಲ, ನೋ ಪ್ರಾಬ್ಲಮ್, ಮನೆ ಕರ್ಕೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು ಡಾಕ್ಟ್ರ್ ಹೇಳ್ತಾರೆ. ಹಾಕಿರೋ ಇವತ್ತಿನ ಎಪಿಸೋಡ್ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ. Okay friends, thank you, thank for watching.